ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಕೋಲಾರದ ಸಂಸದ ಎಸ್ ಮುನಿಸ್ವಾಮಿ, ಭಾರತದ ಸರ್ಕಾರದ ಹಣಕಾಸು ಜಂಟಿ ಕಾರ್ಯದರ್ಶಿಗಳಾದ ಶಮೀರ್ ಶುಕ್ಲಾ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಕಾರ್ಯಕ್ರಮದ ಕುರಿತು ಮಾತನಾಡಿದ ಸಂಸದ ಎಸ್ ಮುನಿಸ್ವಾಮಿ, ಕೇಂದ್ರ ಸರ್ಕಾರದ ಯೋಜನೆಗಳಾಗಿರುವ ಆಯುಷ್ಮಾನ್ ಭಾರತ್, ಮುದ್ರಾ ಯೋಜನೆ, ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಉಜ್ವಲ್ ಯೋಜನೆ, ಸ್ವಚ್ಛ ಭಾರತ್ ಮಿಷನ್ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ತಿಳಿ ಹೇಳಿ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಡ ಕುಟುಂಬದಿಂದ ಬೆಳೆದು ಬಂದಿರುವ ಕಾರಣ ಸಾರ್ವಜನಿಕರ, ರೈತರ ಸಮಸ್ಯೆಗಳನ್ನು ಅರಿತು ಈ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆಯನ್ನ ಬಹಳಷ್ಟು ಜನರು ಸದುಪಯೋಗಪಡಿಸಿಕೊಂಡು ಜೀವ ಉಳಿಸಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಬನ್ರಿ ಅಂತ ಹೇಳ್ಬಿಟ್ಟು ಹೇಳಿ ಬೈಸ್ಕೊಂಡು ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕಿ ಮನೆ ಮನೆಯಲ್ಲಿ ಹುಡುಕಿ ಮಾಡಿರ್ತಕ್ಕಂಥದ್ದು ಯಾರು? ಯಾರು? ನರೇಂದ್ರ ಮೋದಿ ದೇವರು. ಅದಕ್ಕೆ ಚಪ್ಪಾಳೆ ಹೊಡಿಬೋದು ಜೋರಾಗಿ. ಚಳಿ ಬೇರೆ ಆತೈತೆ ಮೋಡ. ಅದಾದ್ಮೇಲೆ ಈ ದೇಶದಲ್ಲಿರ್ತಕ್ಕಂಥ 80 ಕೋಟಿ ಕುಟುಂಬಕ್ಕೂ ಸನ್ಮಾನ್ಯ ನರೇಂದ್ರ ಮೋದಿಯವರು ಕರೋನಾ ಇಂಜೆಕ್ಷನ್ ಹಾಕ್ಸಿ ನಮ್ಮ ವಯಸ್ಸಾಗಿರ್ತಕ್ಕಂಥ ಹಿರಿಯರಿಗೂ ಒಂದು ಬೂಸ್ಟರ್ ಹಾಕ್ಸವ್ರೆ ಅಲ್ವಾ? ಯಾರ್ಯಾರು ಬೂಸ್ಟರ್ ಹಾಕ್ಸ್ಕೊಂಡಿದ್ರು ಕೇಳ್ತ್ರಿ? ಬೂಸ್ಟರ್ ಹಾಕ್. ಆಮೇಲೆ ನಮ್ಮಲ್ಲಿ SLC ಓದಂತ ಮಕ್ಕಳು ಯಾರ್ಯಾರು ಇದ್ರು ಅವ್ರಿಗೂ ಇಂಜೆಕ್ಷನ್ ಹಾಕಿದ್ರಿ. ಅವ್ರಿಗೂ ಇಂಜೆಕ್ಷನ್ ಹಾಕಿ ಹಿಂದೆ ನಮ್ಮಲ್ಲಿ ಪೋಲಿಯೋ ಲಸಿಕೆ ನಮ್ಮ ಭಾರತಕ್ಕೆ ಪೋಲಿಯೋ ಲಸಿಕೆ ಅಮೆರಿಕ ರಷ್ಯಾ ಕಂಡುಹಿಡಿದಿದ್ದಾದ್ಮೇಲೆ 30 ವರ್ಷ ಆದ್ಮೇಲೆ ನಮ್ಮ ದೇಶದಲ್ಲಿ ಕಂಡುಹಿಡಿದ್ರು. ಆದ್ರೆ ಕರೋನಾ ಲಸಿಕೆ ಮಾತ್ರ ರಷ್ಯಾ ಅಮೆರಿಕ ಕಂಡುಹಿಡಿದ ತಕ್ಷಣ ನಮ್ಮ ದೇಶದಲ್ಲೂ ಎರಡೆರಡು ವ್ಯಾಕ್ಸಿನ್ ಅನ್ನು ಕಂಡುಹಿಡಿದು ಇಡೀ ಪ್ರಪಂಚದಲ್ಲಿ 80 ರಾಷ್ಟ್ರಗಳಿಗೆ ಉಚಿತವಾಗಿ ಕರೋನಾ ಇಂಜೆಕ್ಷನ್ ಮತ್ತೆ ಮೆಡಿಸನ್ ಅನ್ನ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನೀವು ತಗೊಳ್ರಿ ಅಂತ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಹಿಂದೆ ನಾವು ಬೇರೆಯವ್ರ ಹತ್ರ ಹೋಗಿ ಅಂಗಡಿ ಮಾಡ್ಬೇಕಾಗಿತ್ತು, ಈಗ ನಾವು ಹಿಂಗ್ ಕೊಡುವಂತ ಮಟ್ಟಕ್ಕೆ ಬೆಳೆದಿದ್ದೀರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ. ಅದಾದ್ಮೇಲೆ ಕರೋನಾ ಇಂಜೆಕ್ಷನ್ ಹಾಕಿದ್ರಿ. ಹಾಕಿದ್ದಾದ್ಮೇಲೆ ಎಲ್ಲಾರ್ಗು ಕರೋನಾ ಬಂದಿದ್ದವ್ರಿಗೆ ಆಸ್ಪತ್ರೆಗೆ ಹೋಗ್ಬೇಕು. ಆಸ್ಪತ್ರೆಗೆ ಹೋದ್ರೆ ಅಲ್ಲಿ 50,000, 1 ಲಕ್ಷ ಆಕ್ಸಿಜನ್ ಬೆಡ್ಡೇ ಬೇಕು ಎಲ್ಲಾರ್ಗು. ಇದನ್ನೆಲ್ಲ ಕೇಳ್ತಾ ಇದ್ರು. ಆಗ ಏನ್ ಮಾಡಿದ್ರು ಅಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಎಲ್ಲರಿಗೂ ಆ ಪ್ರಧಾನಮಂತ್ರಿ ಆದ ತಕ್ಷಣ ಆಯುಷ್ಮಾನ್ ಭಾರತ್ ಕಾರ್ಡ್ ಅಂತ ಹೇಳಿ ಹೆಲ್ತ್ ಕಾರ್ಡ್ ಕೊಟ್ಟಿದ್ರು.
ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಆಸ್ಪತ್ರೆಗಳಿಗೂ ಹೇಳಿದ್ರು, ಈ ಕಾರ್ಡ್ ಎತ್ಕೊಂಡು ಯಾರೇ ಬಂದು ಕರೋನಾ ಟೈಮಲ್ಲಿ ಬೇರೆ ಟೈಮಲ್ಲಿ ಬಂದು ನಿಮ್ಮ ಹತ್ರ ಚಿಕಿತ್ಸೆ ಪಡೆಯಕ್ ಬಂದ್ರೆ ಈ ಕಾರ್ಡನ್ನ ನೋಡಿ ಅವ್ರಿಗೆ ಚಿಕಿತ್ಸೆ ಕೊಡಿ, ಒಂದು ಕುಟುಂಬಕ್ಕೆ 5 ಲಕ್ಷದವರೆಗೂ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಡಿ, ಅದ್ರ ದುಡ್ಡು ನಾನ್ ಕಟ್ತೀನಿ, ನಾನ್ ಗ್ಯಾರಂಟಿ ಅಂತ ಹೇಳಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಕರೋನಾ ಟೈಮಲ್ಲಿ ನಾವು ಜಾಲಪ್ಪ ಆಸ್ಪತ್ರೆಗೆ ಹೋದ್ರಿ, ಸ್ವಾಮಿ ನಮ್ಗೆ ಆಕ್ಸಿಜನ್ ಬೆಡ್ ಬೇಕು ಅಂತ. ನಾವು ಬಡವರು ಇರ್ತೀರಿ, ಹಳೆ ಬಟ್ಟೆ ಹಾಕೊಂಡಿರ್ತೀರಿ, ಇನ್ನೊಂದು ಇರ್ತೀರಿ, ಮತ್ತೊಂದು ಇರ್ತೀರಿ, ಅದನ್ನ ನೋಡಿಲ್ಲ. ಮೋದಿ ಅವ್ರದ್ದು guarantee card, Ayushman Bharat card ಕೊಟ್ಟಿದಾರ ಅಂತ ನೋಡಿದ್ರು, ಓ ಕೊಟ್ಟವ್ರೆ, ಇವ್ರು ಟ್ರೀಟ್ಮೆಂಟ್ ಕೊಡ್ಬೇಕಂತ ಹೇಳಿ ಕೊಟ್ಟಿದ್ರಿಂದ ಜಾಲಪ್ಪ ಆಸ್ಪತ್ರೆಗೆ ಒಂದಕ್ಕೆ ಕರೋನಾ ಮುಗಿದಿದ್ದಾದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರದಿಂದ 12 ಕೋಟಿ ಹಣ ಕಟ್ಟಿದ್ದಾರೆ ನಮಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಏನೇನ್ ಕಷ್ಟ, ಈ ಜನಗಳದ್ದು ಏನೇನ್ ಪ್ರಾಬ್ಲಮ್ ಇದನ್ನೆಲ್ಲ ನೋಡಿದ್ರಿಂದನೇ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಒಂದೊಂದು ಟಾಯ್ಲೆಟ್ಗಳಿಗೆ 18,000, 22,000 ಹಣ ಕೊಟ್ಟು ನನ್ನ ಕೋಲಾರ ಜಿಲ್ಲೆ ಒಂದಕ್ಕೆ 2.5 ಲಕ್ಷ ಟಾಯ್ಲೆಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಾದ್ಮೇಲೆ ಪಂಚಾಯತಿಗಳಲ್ಲಿ ನೋಡಿದ್ರಿ, ಅವ್ರ ಮನೆ ಕಸ ತಂದು ಇವ್ರ ಮನೆ ಹತ್ರ ಹಾಕ್ತಾ ಇದ್ರು, ಇವ್ರ ಮನೆ ಕಸ ತಗೊಂಡೋಗಿ ಅವ್ರ ಮನೆ ಹತ್ರ ಹಾಕ್ತಾ ಇದ್ರು, ಕಸ ಎಲ್ಲ ತಗೊಂಬಂದೆಲ್ಲ ಊರ್ ಮುಂದೆ ಹಾಕ್ಬಿಡ್ತಾ ಇದ್ರು. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಹೇಳಿದ್ರು, ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಪಂಚಾಯತಿ ಪಂಚಾಯತಿಗೊಂದು ಕಸ ಎತ್ತೋ ಗಾಡಿ ಕೊಡ್ತೀರಿ ಅಂತ ಹೇಳಿ ಕಸ ಎತ್ತೋ ವಾಹನನ ಕೊಟ್ಟು, ನಿಮ್ ಪಂಚಾಯತಿಗೆ ಬಂದಿದ್ದೀನಪ್ಪ, ಬಂದೈತೆ, ಗಾಡಿ ಕೊಟ್ಟು ಆ ಕಸನ ಎತ್ತಿ ಒಂದತ್ರ ಹಾಕಿ ಇದ್ ಮಾಡ್ಬೇಕಂತ ಹೇಳಿ ರೆವಿನ್ಯೂ ಅಧಿಕಾರಿಗಳಿಗೆ ಹೇಳಿ ಅರ್ಧ ಎಕರೆ 1 ಎಕರೆ ಜಾಗನ ಸೆಲೆಕ್ಟ್ ಮಾಡಿ ಅದರಲ್ಲಿ ಕಸ ವಿಲೇವಾರಿ ಘಟಕ ಮಾಡಿ ಒಣ ಕಸ ಹಸಿ ಕಸ ಅಂತ ಹೇಳಿ ಅಲ್ಲಿ ಬೇರ್ಪಡಿಸಿ ತಗೊಂಡೋಗಿ ಇದ್ ಮಾಡ್ಬೇಕಂತ ಹೇಳಿ ಅದಕ್ಕೂ ಬಿಲ್ಡಿಂಗ್ ಕಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ನಮ್ಮ ಇದು ನಾವು ಇಲ್ಲಿದ್ದೀರಲ್ಲ, ಈ ಕಾಂಕ್ರೀಟ್ ಹಾಕೋರಲ್ಲ ಜಾಗ, ಇದನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಹಣದಿಂದಲೇ 14ನೇ ಹಣಕಾಸು, 15ನೇ ಹಣಕಾಸು, ಹಿಂದೆ 15 ಲಕ್ಷ 10 ಲಕ್ಷ ಬರ್ತಾ ಇತ್ತು. ನೀವೆಲ್ಲ ನನಗೆ ವೋಟ್ ಹಾಕಿ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಎರಡನೇ ಸಲ ಪ್ರಧಾನಮಂತ್ರಿ ಮಾಡೋದಕ್ಕೆ ನಾವು ಕೈ ಎತ್ತೋದ್ರ ಮುಖಾಂತರ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದಾದ್ಮೇಲೆ ಒಂದೊಂದು ಪಂಚಾಯಿತಿಗೆ 50 ಲಕ್ಷದಿಂದ 60 ಲಕ್ಷ ನೇರವಾಗಿ 14ನೇ ಹಣಕಾಸು ಮತ್ತೆ 15ನೇ ಹಣಕಾಸಿನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.